ಪಾಪ ಮಂಜಣ್ಣ, ನೀನ್ ಹಿಂಗೆ ಅಳ್ತಾ ಕುಕ್ಕಂಡ್ರೆ ಆಕೈತೇನಪ್ಪ? ಎದ್ದಳಪ್ಪ ಎದ್ದಳು, ಚಂದ ಕೈದ ಇಕ್ಕೆ ಮಿಂತ ಎದ್ದಳು. ಆ ನೀನು ಈಗ ಒಂದ್ ಕೆಲಸ ಮಾಡೋಣ, ಹಬ್ಬದ ದಿನ ಇಕ್ಕೆ, ಈಗ ಹಬ್ಬ ಆದ್ಮೇಲೆ ಇನ್ನೊಂದ್ ಜೊತೆ ಚಂದ ಹಾಕಿರವ್ ನೀನ್ ಎಂತ ಹೇಳ್ಚ ಅಂತವನ ತಂದ್ಕೊಂಡ್ ಕೊಡ್ತೀನಿ.
ಬೇಡ ಹೋಗು ನನಗೆ. ಓ ಎಂತ ಚಂದಕ್ಕಿಲ್ದಿರೋನ ಕಮ್ಮಿ ರೇಟ್ನ ತಕೊಂಬಂದಿದ್ದೀರ ಹೋಗಿ, ನಂಗೇನ್ ಬೇಡ. ಹ್ಮ್ ನಾನು ಹೇಳಿದ ಬಟ್ಟೆ ಎಂತ ಹೇಳು, ಚಂದಕ್ಕಿರೋ ತಕೊಂಬರ್ರಿ, ನಾಲ್ ನಾಲ್ಕು ಜೋಬು ಐದೈದು ಜೋಬಿರೋ ತಕೊಂಬರ್ರಿ ಅಂತ ಅಂದ್ರೆ ಮಾಮೂಲಿ ಯಾರೋ ದೊಡ್ಡ ರೀತಿ ಅಂತ ತಂದೈತಿ. ಓ ದೊಗಲ ದೊಗಲ ಪ್ಯಾಂಟ್, ದೊಗಲ ದೊಗಲ ಅಂಗಿನ ಯಾವ ನಿಕ್ಕೆ ಅಂತಾನೆ. ಹ್ಮ್ ನಾನು ಇಕ್ಕೊಂಡೆ ಸ್ಕೂಲಾಗೆಲ್ಲ ಆಡ್ಕೊಂತಾರೆ. ಓ ನಾನು ಕೇಳಿದ್ದು ಎಂತವು ಗೊತ್ತಾ? ಪೆನ್ಸಿಲ್ ಕಟ್ ಪ್ಯಾಂಟು ಅಂತ ತಕೊಂಬರ್ರಿ ಅಂತಂದ್ರೆ ಎಂತವ್ ತಂದೇವ್ರಿ. ನಂಗೇನ್ ಬೇಡ, ನೀವೇ ಇಕ್ಕೇಳ್ರಿ. ಅಂಗಿನೂ ಪ್ಯಾಂಟು ನೀನೇ ಇಕ್ಕೆ ಹೋಗು, ನಿಂಗೆ ಚೆನ್ನಾಗ್ ಕಾಣ್ತೈತೆ, ನಂಗೇನು ಬೇಡ.
ಅಯ್ಯೋ ಶಿವನೇ, ನಾನು ಅಂಗಿ ಪ್ಯಾಂಟ್ ಇಕ್ಕೆ ಮನೇನಪ್ಪ. ಹಾ ಹ್ಮ್ ಬೋಲ್ ಚಂದ ಕೇಳ್ಸ ಕಣಪ್ಪ. ಪಾಪ ಎದ್ದಳಲ್ಲ ನೀ, ಎದ್ದ ಇಂದು ಹಿಂಗ್ ಅಳ್ತಾ ಕುಕಂಡ್ರೆ ಹಂಗಲ್ಲ. ಹ್ಞೂ ಸರಿಯಪ್ಪ, ಆತಿಗೇನು ಇನ್ನೊಂದ್ ಜೊತೆ ತಾಂಬರನ್ ಸುಮ್ಕಿರು.
ಹ್ಮ್ ಎಲ್ಲೂ ಇಲ್ಲ. ಓಹೋ, ಇನ್ನೊಂದ್ ಜೊತೆ ತಾಂಬರನ ಅಂತ ಸುಳ್ಳು ಸುಳ್ಳು ಹೇಳ್ತಾರಂತಕ್ಕೆ. ಅಮ್ಮ ಏನು ನೀನು ಮಾತಾಡ್ಕೊಂತಿರೋದ್ ನಾನು ನೋಡ್ದೆ. ಹುಡುಗ ಒಂದೇ ಜೊತೆ ಸಾಕು, ಈ ವರ್ಷ ದುಡ್ಡಿಲ್ಲ ಅಂತ ಏನೇನೋ ಮಾತಾಡ್ಕೊಂತಿದ್ರಿ. ಈಗ ನೋಡಿ ನನ್ ತಕ್ ಬಂದು ನನ್ ಸಮಾಧಾನ ಮಾಡಕ್ಕೆ ಹೇಳ್ತಿದ್ಯಾ? ಬೇಡ ಹೋಗು, ನಾನು ಹಳವೆ ಇಕ್ಕೆಂತೀನಿ ಹಬ್ಬದ ದಿನ. ಓ ನಾನ್ ಮಾತ್ರ ಇಕ್ಕೆಮಲ್ಲ ಕಣಜ್ಜಿ ಅವನ್ನ. ಅಜಯ್, ಅವ್ ಯಾರನ್ನ ಇಕ್ಕೆಮಂಗ ಇದಾವೆ ಅಂಗಿ? ನೋಡು, ಅದು ಅಂಗಿ ದೊಗಲ ಐತಿ, ಆ ಪ್ಯಾಂಟ್ ನೋಡಿ ಹೆಂಗೈತ್ ನೋಡಜ್ಜಿ, ಸಾದಾ ಪ್ಯಾಂಟು. ಯಾವ ನಿಕ್ಕೆಂತಾನ ಅದನ್ನ? ನಾನು ಇಕ್ಕೊಂಡ್ರೆ ಪ್ಯಾಂಟ್ ಮುಡಿಸ್ಕೋಬೇಕು ಕೆಳಕ್ಕೆ ಅಂತ ಪ್ಯಾಂಟ್ ತಗೊಂಬಂದಿದ್ದೀರ. ಉದ್ದಕ್ಕೈತೆ, ಸೊಂಟಕ್ಕೆ ಉಡ್ದಾರ ಕಟ್ಕೋಬೇಕು, ಬೆಲ್ಟನ್ನ ಹಾಕ್ಯಮಕ್ ಬರಲ್ಲ ಅಂತ ಪ್ಯಾಂಟ್ ತಂದಿದ್ದೀರ. ನಾನು ಇಕ್ಕೆಮಲ್ಲ ಕಣಜ್ಜಿ. ಓ ಜಾತ್ರೆ ಇಕ್ಕೊಂಡು ಹೋಗೋಣ ಅವನ್ನ? ಹೆಂಗ್ ಇಕ್ಕೊಂಡು ಜಾತ್ರೆಗೆ? ಎಲ್ಲರೂ ಚೆನ್ನಾಗಿರೋ ಚೆನ್ನಾಗಿರೋ ಇಕ್ಕೆ ಬಂದಿರ್ತಾರೆ, ಟೀ ಶರ್ಟು ಬರ್ಮೋಡ ಪ್ಯಾಂಟ್ ಎಲ್ಲ ತಂದಿರ್ತಾರೆ. ಇವ್ರು ಮಾತ್ರ ಎರಡೆರಡು ಹೊತ್ಕೊಂಡ್ ಬಂದೇವ್ರು ಪ್ಯಾಂಟ್, ಒಂದೇ ಒಂದ್ ಅಂಗಿ ಒಂದ್ ಪ್ಯಾಂಟ್ ಹೊತ್ಕೊಂಡ್ ಬಂದೇವ್ರಿ. ನನಗ್ ಬೇಡ ಹೋಗು. ಏನು ಹಬ್ಬದ ದಿನ ಇಕ್ಕಮಲ್ಲ, ನೀರು ಒಯ್ಕಮಲ್ಲ ಅವತ್ತು ಹಬ್ಬದ ದಿನ, ಅದೇನ್ ಮಾಡ್ತೀರಾ ಮಾಡ್ರಿ.
ಪಾಪ ಮಂಜಣ್ಣ, ಅವಳು ಬೇಡ ಸುಮ್ಕಿರೋ. ನಿಮ್ಮ ಅಮ್ಮ ಕೇಳಿಸ್ಕೊಂಡು ಬಂದ್ರೆ ಏನಿಲ್ಲ ಕುರಂಬಳೆ ತಕೊಂಡು ಏರಿಕಿ ಬಿಡ್ತಾಳೆ. ಹ್ಞೂ ಸುಮ್ಕಿರ್ಬೇಕು ನೀನು, ಇಲ್ಲಾಂದ್ರೆ ಬೈತಾಳ ಕಣಪ್ಪ. ಹ್ಞೂ ಎದ್ದಾಳು ಇಕ್ಕೆ ಮಿಂತೆ ಚಂದ ಕೈದವೆ. ಇದೊಂದೇ ವರ್ಷ ಪಾಪ ನೀನು ಹಬ್ಬ ಬರೋದು, ವರ್ಷ ವರ್ಷ ಬತ್ತಿರ್ತೈತೆ. ಯುಗಾದಿ ಹಬ್ಬ ಬತ್ತೈತೆ, ಸಂಕ್ರಾಂತಿ ಬತ್ತೈತೆ, ಶಿವರಾತ್ರಿ ಬತ್ತವೆ, ರಾಮನವಮಿ ಬತ್ತವೆ, ಎಲ್ಲ ಹಬ್ಬಕ್ಕೂ ಬಟ್ಟೆ ತತ್ತೀವಿ. ನೀನ್ ಏನಲ್ಲ ಹಿಂಗ ಆಟ ಹಿಡ್ಕೊಂಡ್ ಕುಕಂಚ, ನಿಮ್ಮ ಅಮ್ಮ ಬಂದ್ರು ಬೈತಾಳೆ. ಎದ್ದಾಳು ಎದ್ದಾಳು ಸುಮ್ನೆ.
ಓ ಅಮ್ಮಯ್ಯನ ಅಂತಾರೆ ಸುಮ್ಮ ಕುಗಳಜ್ಜಿ ಕಂಡವ್ರಿ. ಓ ಈ ಅಮ್ಮಾಯಿ ಬೋತೈತೆ ಅಮ್ಮಾಯಿ ಬೋತೈತೆ ಎಂಬುದು ಒಯ್ತೈತೆ. ಅಮ್ಮಾಯಿ ಬಂದ್ರೆ ಒಯ್ದ್ರು ಒಯ್ದು ಬಿಡು.
ಹ್ಮ್, ನಂಗ್ ಬಟ್ಟೆ ಚೆನ್ನಾಗಿರೋ ತಾಮನಿಲ್ಲ ಓಡಿ. ಈಗ ನೋಡಿ ಅಮ್ಮ ಬರ್ತೈತಿ, ಅಪ್ಪ ಬರ್ತೈತಿ ಅಂತ ಎದುರಿಸ್ದ್ಯಾ? ಆ ಈ ಅಜ್ಜಿ ಹೇಳೋದ್ ನೋಡು, ಶಿವರಾತ್ರಿ ಬರ್ತೈತಿ, ಸಂಕ್ರಾಂತಿ ಬರ್ತೈತಿ, ರಾಮನವಮಿ ಬರ್ತೈತಿ ಅಂತಾನೆ. ಹಬ್ಬ ಬರ್ತಾವ ಅಷ್ಟೇ, ನೀವೇನ್ ಬಟ್ಟೆ ತತ್ತೀರಿ? ಶಿವರಾತ್ರಿ ಗೊತ್ತಾರಲ್ಲ, ಏನು ಅಂತಾರಲ್ಲ, ಸುಮ್ ಸುಮ್ನೆ ಒಂದ್ ಚಡ್ಡಿನೂ ಒಂದ್ ಬಾಡಿನೂ ಒತ್ಕೊಂಡ್ ಬರ್ತಾರೆ. ಇವಾಗ ನೋಡಿ ಎಲ್ಲ ಹಬ್ಬಕ್ಕೂ ಬಟ್ಟೆ ತತ್ತೀವಿ ಅಂತ ಹೇಳ್ತಾರೆ. ಓ, ನಂಗ್ ಬೇಡ ಕಣಜಿ, ನಾನು ಆದ್ರೆ ದೇವರಾಣೆ ಇಕ್ಕೇವಲ್ಲ ಅವನ್ನ. ಯಾಕತ್ತ ನೋಡ್ತಿರೋದು ಮಂಜ? ಆ ಏನ್ ತಿಂದೇನ್ ಕೂಳ ಹೆಚ್ಚಾಯ್ತಂತೆ ಅವನಿಗೆ, ಮೈಗೆ ಕಡಿತೈತೆ ಅಂತ ಕೇಳಂದ್ರೆ ಒಟ್ಟು. ಓಹೋ, ಯಾಕ ಅರಿಯ ಹೊಡಿಯಕ್ಕೆ ಎದ್ದಾಗಿಂದನು ಕುಯ್ಯ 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 ಅಂತ ಇದ್ದಾನೆ. ಬತ್ತಿನ ತಡಿ ಒಂದ್ರ ಒಟ್ಟು ಐತ ಅವ್ರಿಗೆ.
ಆಗ ಕೇಳಿಸ್ಕೊಂಡೇನಪ್ಪ ನಿಮ್ಮ ಅಮ್ಮ ಎಂತಿದ್ದ? ಕೇಳಿಸ್ಕೊಂಡೆ. ಬೊತ್ತಳೆ ಬೊತ್ತಳೆ, ಅವಳೇನಿಲ್ಲ ಮಕ ಮಾ ಮು- ಆ, ಅದೇನೋ ಮಕ ಮಾರಿ ಹತ್ತು ನೋಡಲ್ಲ, ಏರಿಕೆ ಬಿಡ್ತಾಳೆ. ಬೇಡ ಸುಮ್ಕಿರು, ಅಳ್ಬೇಡ. ಹ್ಞೂ ನೋಡಿ, ಎದ್ದಾಗಿಂದ ಹೊತ್ತು ಹೊತ್ತು ಕಣ್ಣೆಲ್ಲ ಹೆಂಗಾಗ್ಯವೆ. ಎದ್ದಳಪ್ಪ, ಅಳ್ಬೇಡ ಸುಮ್ಕಿರು. ಇನ್ನು ನೀನು ಸಣ್ಣ ಹುಡುಗನೇನೆಲ್ಲ ಮಂಜ ಹಿಂಗಳ್ತ ಕುಕಂತೀಯ? ಏ ನೀನು ಇನ್ನೊಂದು ಎರಡು ಮೂರು ವರ್ಷ ಹೋದ್ರೆ ಎಸ್ ಎಲ್ ಸಿ ಹೋಗ್ಬೇಕು. ಹಿಂಗೆ ಕುಯ್ಯ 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 ಅಂತ ಅಳ್ತಾ ಇದ್ದಾನೆ ಯಾಕನ. ಅಳ್ಬೇಡ, ಎದ್ದಳಪ್ಪ.
ಏ ಏ ಪಪ್ಪ, ಏ ಮಂಜಣ್ಣ, ಯಾಕಪ್ಪ ಯಾಕೋ ಅಳ್ತಿದ್ಯಾ? ಆ ಏನು ಕಮ್ಮಿ ಆಗೈತೋ ನಿನಗೆ? ಯಮ್ಮ, ಯಾಕಮ್ಮ ಅಳ್ತಾ ಇದ್ದಾನೆ ಹುಡುಗ? ಯಾಕಮ್ಮ, ಏನಮ್ಮ ಸಮಸ್ಯೆ?
ಆಹಾಹಾಹಾಹಾ, ಬಂದ ನೋಡಪ್ಪ, ಎಲ್ಲ ಸಮಸ್ಯೆ ಬಗೆಹರ್ಸೋನು. ಹಾ ಇವಾಗ ಬಂದವನು, ಇವಾಗ ಏನಾಯತಮ್ಮ ಹುಡುಗಳ್ತಾ ಇದ್ದಾನೆ ಅಂತಾನೆ ಹೋಗಾಸ್ಕೆ.
ಓಹೋ, my dear mummy angry with me. Mummy, what's happen? Why you angry with me? ಆ okay, any problem? No? Okay, I will speak with my son. ಜಾಗ ಬಿಡ್ಸ ಒಂಚೂರು. ಯಾಕಲ್ಲ ಪಾಪ ಅಳ್ತಿದ್ಯ? ಏ my dear son Manju, why you crying, man? What's happen? Any problem? ಹಾಂ, please share with me your problems. I will try to solve your problem, my dear darling. Please. ಏ ಏ ಏನಂತ ಹೇಳು.
ಯಪ್ಪ, ಅಮ್ಮಯ್ಯ ಅಂಡ್ ಅಜ್ಜಿ bought a old fashion clothes for Ugadi ಹಬ್ಬ. I don't like those kind of the clothes, so I am crying. ಅಜ್ಜಿ ಸೇಯಿಂಗ್, ಇನ್ ಮುಂದಿನ ದಿನ ನಾನು ಚೆನ್ನಾಗಿರೋ ತಂದ್ಕೊಂಡು ಕೊಡ್ತೀನಿ. I don't like this. I I don't believe the ಅಜ್ಜಿ ಮಾತು.
Hey, thank you, my dear son Manju. You you trying to speak in English, huh? Oh my God, thanks God. ನನ್ನ ಮಗ ಇಂಗ್ಲೀಷ್ನ ಮಾತಾಡೋದು ಕಲಿತಾ ಇದ್ದಾನೆ. ಏ ಮಂಜಣ್ಣ, ಇಂಗ್ಲೀಷ್ ಬಂತು ಅಂತ ಕನ್ನಡ ಮರಿಬೇಡ. ಕನ್ನಡವೇ ನಮ್ಮಮ್ಮ, ಕನ್ನಡವೇ ದೊಡ್ಡಮ್ಮ. ನಮಗೆ ಕನ್ನಡ, ಆಮೇಲೆ ಇಂಗ್ಲೀಷು. ಇಂಗ್ಲೀಷ್ ಕಲಿಬೇಕು ನೀನು. ಯಮೋ ಯಮೋ, ಕೇಳಿಸ್ಕೊಂಡೆನಮ್ಮ ನೀನು ಮೊಮ್ಮಗನು ಮಾತಾ? ಆ ಅಲ್ಲಲ್ಲ, ಇಂಗ್ಲೀಷ್ನಾಗ ಹಂಗೆ ಉಳ್ಳಿ ಕಾಳು ಹುರ್ದಾಗ ಮಾತಾಡ್ತಾನೆ ಇವಾಗಲೇನ. ಆ ಚಲಗಾರನ ನಮ್ಮ ಮಗ ಅವನು. ನಾನು ಏನು ಮಾಡ್ತೀನೋ ಅದನ್ನು ಮಾಡಕ್ಕೆ ಹೋಗ್ತಾನ ಅಲ್ಲಿ ಇವಾಗಲೇನ. ಆ ಯಾರ ಮಗ? ನಮ್ಮೋ ಹುಲಿ, ಹುಲಿ ಹೊಟ್ಟೆ ಹುಲಿನ ಕಣಮ್ಮ ಹುಟ್ಟೋದು. ಯಮೋ ಕೇಳಿಸ್ಕೊಳಮ್ಮ, ಹುಲಿ ಹೊಟ್ಟೆಗೆ ಹುಲಿನೇ ಹುಟ್ಟೋದು ನನ್ನ ಮಗ. ಆಹಾ.
ಇನ್ನ ಇವನವ್ ಇಂಗ್ಲಿಷ್ ಮಾತು ಕೇಳಿದ್ದಾತಿನ ಕುಡ್ದು ಇನ್ನ ಹುಡುಗನವ್ ಕೇಳಬೇಕು. ಯಪ್ಪ ಯಪ್ಪ ಯಪ್ಪ, ಇನ್ ಯಾರವ್ ಏನ್ ಮಾತು ಕೇಳಬೇಕು ನಾನು ಈ ಕಿವಿ ಯಾರೇನ ಇನ್ನೂ ಗೊತ್ತಿಲ್ಲ ಅಲ್ವಲ್ಲ. ಆ ಹುಡುಗ ಬಟ್ಟೆ ಬೇಕು ಬಟ್ಟೆ ಬೇಕು ಅಂತ ಅಳ್ತಾ ಕುಕ್ಕಣವನಿ. ನಿನ್ ಯೋಗ್ಯತೆಗೆ ಒಂದ್ ಜೊತೆ ಉಗಾದಿ ಹಬ್ಬಕ್ಕೆ ಬಟ್ಟೆ ತಂದ್ಕೊಡು ಯೋಗ್ಯತೆ ಐತಲ್ಲ ನಿನಗೆ? ಹಾ, ಇಲ್ದವೆಲ್ಲ ಪುರಾಣ ಕತೆ ಹೊಡ್ಕೊಂಡು ಆಡ್ತಾನೆ ಹರೆ ಹೊಡಿಯಾಕಿ. ಊರರ ಊರರ ಸುದ್ದಿ ಎಲ್ಲ ಎತ್ಕೊಂಡ್ ಕುಡೀಚ. ನಿನ್ ಮಗ ಅಳ್ತಾ ಕುಣವನಲ್ಲ, ಅವ್ರಿಗೊಂದ್ ಜೊತೆ ಬಟ್ಟೆ ಕೊಡ್ಸಕ್ಕಾಗಲ್ವೇ ನಿನಗೆ? ನಿನ್ನಾಣೆ ಬರ ಕಲ್ಲಾಕ. ಆ ಬರೇ ಮಾತ್ನಾಗ ಮನೆ ಕಟ್ತೀಯಪ್ಪ ಅಷ್ಟೇನೆ. ಹಾ, ಇನ್ನೇನು ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಯಾವ ಹಬ್ಬ ಬಂತು, ಹಾ ಸಾಮಾನು ಸರಂಜಾಮು ತಂದ್ಕೊಂಡ್ ಕೊಡ್ಬೇಕು, ಹಾ ಹಬ್ಬ ಮಾಡ್ಬೇಕು, ಮನೆ ಬಳಿತಾ ಇದಾರೆ, ಎಲ್ಲ ಸಾಮಾನೆಲ್ಲ ಎತ್ಕೊಂಡ್ ಕೊಡ್ಬೇಕು, ಅವೆಲ್ಲ ಜವಾಬ್ದಾರಿ. ಹಾ ಕುಡಿದು ಬಿಡೋದು ಒಟ್ಟ ಗಂಟ್ಲಿಗತ್ತಾನ ಡ್ರಿಂಕ್ ಬಲೇ ಬಲೆ ಅಂತ ಓಡಾಡೋದು. ಓರ ಹೋಗ್ರ ನಿಮ್ಗೆ ಯಾಕೆ? ಹಾ ಅಲ್ಲೇ ಮೀಟಿಂಗ್ ಮಾಡಕ್ ಹೋಗಿದ್ರಂತೆ ಬಾರ್ ಕೊಯ್ಯಾಕೆ. ಹಾ ಗೌಡ್ರ ಜೊತೆ ಸೇರ್ಕೊಂಡು ಮೀಟಿಂಗ್ಗಳು ಮಾಡ್ಕೊಂಡು ಹಾ ಎಣ್ಣೆ ಬಾಡು ತಿನ್ಕೊಂಡು ಮ್ಯಾರ್ಕೊಂಡು ಓಡಾಡ್ರಿ ಅಂದ್ರೆ ಚಂದ ಓಡಾಡ್ತೀರ. ಹಾ ಎಲ್ಲಿ ನಿಮ್ಮ ಅಪ್ಪ ಇಲ್ವಾ ಏನ್ ಕಾಣ್ತಿಲ್ಲ? ಆಯಪ್ಪನ ಹೋಗಿರ್ಬೇಕು ಆಲೆ ಕುರಿಗಿರಿ ತರಕಿ.
Stop it mummy, stop it. ಇನ್ನೊಂದು ಮಾತು ಗೌಡ್ರ ಬಗ್ಗೆ ಏನಾದರೂ ಹೇಳ್ಬಿಟ್ರೆ ನಾನು ಹತ್ತು ಬಿಡ್ತೀನಿ ಅಷ್ಟೇ. ಈಗೇನು ನನ್ನ ಮಗು ಒಂದು ಜೊತೆ ಬಟ್ಟೆ ಥರ ಯೋಗ್ಯತೆ ನನಗಿಲ್ಲ ಅಂತಿದ್ಯಲ್ವಾ mummy? Tomorrow I will going to Sira and bring a cloth for my son, okay? ನಾನು ತತ್ತೀನಿ ಮಮ್ಮಿ, ನನ್ನ ಮಗುಗೆ ಬಟ್ಟೆ ತರೋವರೆಗೂ ನಾನು ಮಖ ತೋರಿಸಲ್ಲ ನಾನು, ಅರ್ಥ ಆಯ್ತಾ? ಏ ತತ್ತೀನಿ ಮಮ್ಮಿ. ಪಾಪ, ಏಯ್ ಪಾಪ, ನಿನ್ಗೆ ಎಂತ ಬೇಕೋ ಬಟ್ಟೆ ಹೇಳಲ್ಲ, ಅದೇನು ಕೋಟಿ ಖರ್ಚಾಗ್ತಾ ಇದ್ದೀನಿ ಹೇಳು, ನಾಳೆಗೆ ತರ್ತೀನಿ ಬಟ್ಟೆನ.
ಯಪ್ಪ ಮತ್ತೆ ಸಿರಾಕ್ ಹೋಗ್ತಿಲ್ಲ, ಟೀ ಶರ್ಟ್ ತಂಬರಪ್ಪ, ಚೆನ್ನಾಗಿರೋ ಟೀ ಶರ್ಟು, ಮತ್ತೆ ಪೆನ್ಸಿಲ್ ಕಟ್ ಪ್ಯಾಂಟ್ ಒಂದು, ಮತ್ತೆ ಕಾರ್ಗೋ ಪ್ಯಾಂಟ್ ಅಂತ ಬತ್ತ ಕಣಪ್ಪ ಇವಾಗ ನಾಲ್ಕು ಐದು ಜೋಬಿರವು ಅಂತ ತಕೊಂಬರಪ್ಪ. ಕೆಳಗೆ ಮುಂಗಾಲ್ತೆಗೆ ಎಲಾಸ್ಟಿಕ್ ತರ ಎಲಾಸ್ಟಿಕ್ ಆಗ ಅಂತವ್ ತಾಂಬರಪ್ಪ ಚೆನ್ನಾಗಿರ್ತವೆ. ಈ ಒಜ್ಜಿನ ಅಮ್ಮಯ್ಯನು ಅವತ್ತು ಅವ್ ಎಂತವ್ ಹಳೇವು ತಂದವ್ರ ಕಣಪ್ಪ, ನಂಗೆ ಇಕ್ಕೆ ಮಕ್ಕೆ ಇಷ್ಟನೇ ಇಲ್ಲ ಅವನ್ನ.
ಓಹೋ, ನನ್ನ ಮಗ ಫ್ಯಾಷನ್ ಹುಟ್ಟಿದ ನನ್ನ ಮಗ ಇವನು. ಆ ಏ ನಾನು ತತ್ತೀನಿ, ನಿನ್ನ ತಲೆ ಕೆಡಿಸ್ಕೋಬೇಡ, ನಾನು ತತ್ತೀನಿ ಮಮ್ಮಿ, ನಾನು ತತ್ತೀನಿ, ನೀವು don't worry, ಓಕೆನಾ?
ಆಹಾಹಾಹಾ. ಇವಾಗಲೇ ತತ್ತೀನಿ ಎಂಬುದ್ರಂಗ ಬಡ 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 ಓಡೋದ್ನಪ್ಪ. ಹಾ, ಇನ್ ಎರಡ್ ಮೂರ್ ದಿನ ಕಣಿಗೆ ಕಾಣಿಸ್ಕೊಂಬಲ್ಲ, ಬಟ್ಟೆ ತತ್ತೀನಿ ಅಂತ ಹೋಗ್ತಾನ ಬಟ್ಟೆನ.
ಅವ ಅಪ್ಪ ತೊತ್ತೈತ್ ಬಿಡ ಜೈ. ಓ ಅವ ಅಪ್ಪ ಇನ್ ಯಾಕೆ ಬೈತೀಯ?
ಅಲೆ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 . ಅಪ್ಪ ಏನು ಬೈದಿದ್ಕೆ ಇವನ್ ಹೆಂಗ್ ರೇ ರೇಗ್ತಾನ ನೋಡಪ್ಪ. ಅಲ ಯೋಟ ಆದ್ರೂ ಯಾರ ಮಗ ಹೇಳು? ಹಾ, ಸೀನಪ್ಪನ ಮಗ. ಯಾಕತೆ ಇನ್ನು ಮುಗ್ದಿಲ್ ಬೇರತ್ತೆ ನಿಮ್ದಿನ್ನು ರಾಮಾಯಣ? ಹಾ, ಯುದ್ಧ ಎಂದು ನಾನು ನೋಡ್ತಾ ಇದ್ದೀನಿ. ಅಲ್ಲಿ ಮನೆ ಬಳಿಯದ್ ಬಿಟ್ಟು ಇಲ್ಲಿ ಇವನ್ ಜೊತೆಗೆ ಆಡ್ಕೊಂಡು ನಿಂತ್ಕೊಂಡಿದ್ದಲ್ಲ ನೀನು. ಓಹೋ, ಯಾಕತೆ ಇವ್ ಯಾಕತೆ ಹೇಳ್ತಿರೋದು ಹೇಳು ಅಂದ್ರೆ ಒಟ್ಟು ಹಿಂದಿಂದ ಜಾರ್ ಸೊದ್ದು ಬಿಡ್ತೀನಿ.
ಹ್ಞೂ ಒದಿ ಒದಿ. ಓ ಹೆಂಗ್ ಹೇಳ್ತಿದ್ ನೋಡಿ ಅಮ್ಮ, ಒದಿತೀನಿ ಅಂತಾನ. ಅಪ್ಪ ಹೊಸ ಬಟ್ಟೆ ತತ್ತಿದ್ದಂತ ಬಿಡು. ಓ ನೀವಿಬ್ರು ಏನ್ ತರ್ಬೇಡ್ರಿ, ನೀವು ತಂದಿರೋ ನಾನು ಇಕ್ಕೆ ಮಲ್ಲ. ಹಳೆಯ ತಂದವ್ರು ಹೋಗಿ ಹೋಗಿನ ಯಾವ ಇಕ್ಕೆ ಅಂತಾನ ಅವನ್ನ. ಆ ಪ್ಯಾಂಟು ನರಸಿಂಹಮೂರ್ತಿ ಅಂತ ದೊಡ್ಡ ಪ್ಯಾಂಟ್ ತಂದೇವ್ರು ಯಾಕನ?
ಎಲ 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 ಏ, ಹಾ ದಿನ ಮಾಡೋರು ಎತ್ಲ ಹೋಗ್ಯವ್ರೆ. ಎಂದ ಒಂದಿನ ಅಪ್ರೂಪಕ್ಕೆ ಬಂದು ಬಟ್ಟೆ ತಂಗ ಕೊಡ್ತೀನಿ ಅಂತ ಹೇಳ್ದಾರ್ನ ನೀನು ಹಿಂಗ್ ಮಾಡ್ತಿದ್ಯಲ್ಲ, ಲೆಕ್ಕ ಹಾಕು. ಕೇಳಿಸ್ಕೊಂಡಿರತ್ತೆ ನಿನ್ನ ಮೊಮ್ಮಗನ ಮಾತಾ. ಹಾ, ಈಗ ನೋಡು, ನಂಗೆ ಗೊತ್ತಿರೋ ಸಿಟ್ಟಿಗೆ ಕಾಲಿಡ್ದು ಗ್ವಾಡಿಗೆ ಬಿಡಿ ನಮ್ಮ ಸಿಟ್ಟು ಬತ್ತೈತಿ. ಹಾ, ಹೋಗ್ಲಿ ಪಾಪ, ಹೋಗ್ಲಿ ಪಾಪ ನಮ್ಮ ಹುಡ್ಗ. ಹಾ, ಯುಗಾದಿ ಹಬ್ಬದ ಹೊಸ ಬಟ್ಟೆ ಐಕೆನ್ ಚಂದ ಚಂದ ಕೊಡಾಡ್ಲಿ ಅಂತಾನ ನಾಲ್ಕೈದು ಅಂಗಡಿ ಓಡಾಡ್ಕೊಂಡು ಚೆನ್ನಾಗಿರೋ ಬಟ್ಟೆ ತಂದಿದೀವಿ. ಚೆನ್ನಾಗಿಲ್ಲ ಅಂತಾನ ಒಂದೇ ಮಾತು ಕೇಳ್ಚಲಲ್ಲ ಮಂಜ, ಲೆಕ್ಕ ಹಾಕು. ಹಾ, ಮಾರಾಯರ ಮಕ್ಕಳಿಗೆ ಬಟ್ಟೆನೇ ಇಲ್ಲ ಕಣೋ ಇಕ್ಕೆ ಮಕ್ಕೆ. ನಾವು ಕೂಲಿಯೋ ನಾಲೋ ಸಾಲುವ ಸೂಲುವ ಮಾಡಿ ಬಟ್ಟೆ ತಂದಿದೀವಿ ನಿನ್ಗೆ. ಹಾ, ಅವೆಲ್ಲ ನಿನ್ಗೆಲ್ಲ ಗೊತ್ತಾಕೈತಿ ಇನ್ನೂನು. ಹಾ, ನಿಮ್ಮ ಅಪ್ಪ ಕುಣಿತಾನೆ, ನಿನ್ ಕುಣಿ, ನಿಮ್ಮ ಅಪ್ಪ ಕುಣಿಸ್ತಾನೆ, ನಿನ್ ಕುಣಿತಿ ಅಷ್ಟೇನ. ಹಾ, ಅವನೋಟ ಕಂಠ ಪೂರ್ತಿ ಕುಡ್ಕೊಂಬಂದು ತತ್ತೀನಿ ತತ್ತೀನಿ ಬಟ್ಟೆನ ಅಂತ ಹೋಗ್ಯವನೀಗ. ಆ ಬಂದ್ರಾತು ಮನೆಗೆ ಬರ್ಲಿಲ್ಲ ಅಂದ್ರಾತು. ಕುಡಿದ್ಮೇಲೆ ಎಣ್ಣೆ ಕುಡ್ದಿರ್ತಾನ, ಅದು ಇಳಿದ್ಮೇಲೆ ಬರ್ತಾನೆ ಅಪ್ಪ ಬಟ್ಟೆ ತತ್ತಾನಂತ ಬಟ್ಟೆನ. ಹ್ಮ್, ನೋಡ್ತೀನಪ್ಪ ಎಂತ ತತ್ತ ನಿಮ್ಮ ಅಪ್ಪ ಈ ಬಟ್ಟೆನ.
ಇಲ್ಲ, ನಮ್ಮ ಅಪ್ಪ ಈ ತತ್ತೈತಿ ಹೇಳಿ ಬಟ್ಟೆನ. ಓ ತರ್ದಂಗೇನಿರಲ್ಲ, ಹೋದ ವರ್ಷ ಹಿಂಗೆ ತಾನೇ ಅಂದಿದ್ದು, ಆಮೇಲೆ ಹಬ್ಬದ ದಿನ ತಂತಲ್ಲ ಅಪ್ಪ ಈ ಬಟ್ಟೆನ. ಹ್ಮ್.
ಎದಳ ಮ್ಯಾಕಾಸ್ಕೆ ಅಪ್ಪ ತತ್ತನಂತ ಬಟ್ಟೆನ. ಏನ್ ಈ ವರ್ಷ ಅಪ್ಪಯ್ಯನ ತಂದಿದ್ದ ಬಟ್ಟೆನ ನನ್ನ ಮಗ್ಗೆ. ಹಾ, ಬರ ಸಿಟ್ಟಿಗೆ ಎಂತ ಮಾತಾಡ್ತಾನ ನೋಡಿ ಇವನು ಈಗ್ಲೇನ.
ಓ ಹೋಗ್ತೀನಿ ಬಿಡ್ರಿ, ಅತ್ತೆ ಸೊಸೆ ಸೇರ್ಕೊಂಡು ಇಬ್ರು ನನ್ ಬೈತಿದ್ದೀರಲ್ವಾ, ಹೋಗ್ತೀನಿ ಬಿಡ್ರಿ.